ಹಾಯ್ ಫ್ರೆಂಡ್ಸ್, spoorti cooking ಚಾನಲ್ಗೆ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕ ಶೈಲಿಯ ಚಿಕನ್ ಸಾರು ಯಾವ ರೀತಿ ಮಾಡೋದಂತ ನೋಡಂಬರ್ರಿ. ಮಾಡೋಕ್ಕೆ ಏನೇನು ಬೇಕಂತ ಒಂದು ಸಲ ನೋಡ್ಕೊಂಬಿಡ್ರಿ. ಚಿಕನ್, ಉಳ್ಳಾಗಡ್ಡಿ, ಟೊಮೊಟೊ, ಕೊಬ್ಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ಪುದೀನ. ಇಷ್ಟಿದ್ರೆ ಈಸಿಯಾಗಿ ಸಿಂಪಲ್ಲಾಗಿರೋ ಚಿಕನ್ ಸಾರು ಮಾಡ್ಕೋಬೋದು ನೋಡ್ರಿ. ಬರ್ರಿ ಸ್ಟಾರ್ಟ್ ಮಾಡಮ್ಮ. ಗ್ಯಾಸ್ ಹಚ್ಚಿ ಒಂದು ಬೋಗಣಿ ಇಟ್ಬಿಡ್ರಿ. ಈ ಥರದ್ದು ಒಂದು ಬೋಗಣಿ ಇಟ್ಬಿಡ್ರಿ. ಬಿಸಿ ಆಗ್ಯದ, ಎಣ್ಣೆ ಹಾಕೊಂಬರ್ರಿ. ಈಗ ಎಣ್ಣೆ ಹಾಕೊಂಡ್ಬಿಡತ್ತಿದ ನೋಡ್ರಿ. ಇಷ್ಟು ಸಾಕು ಅನ್ನಿಸ್ತದ. ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ ಫಸ್ಟ್. ಉಳ್ಳಾಗಡ್ಡಿ ಎಲ್ಲ ಜರ ಚಂದ ಕೆಂಪಲ್ರಿ. ಅಷ್ಟಾಗ ನಾವು ಕೊಬ್ಬರಿ ಮಿಕ್ಸರ್ಗೆ ಹಾಕೊಂಬರಂಬರ್ರಿ. ಮಿಕ್ಸರ್ಗೆ ಕೊಬ್ಬರಿ ಹಾಕೊಂಬ ನೋಡ್ರಿ. ಕೊಬ್ಬರಿ ಹಾಕೊಳತ್ತೀನಿ. ದಾಲ್ಚಿನ್ನಿ, ಒಂದೆರಡು ಮೂರು ಏಲಕ್ಕಿ, ಎರಡು ಮೂರು ಲವಂಗ, ಒಂದು ಹತ್ತು ಮೆಣಸು ಹಾಕೊಂಡೀನಿ ನೋಡ್ರಿ. ಸ್ವಲ್ಪ ಶಾಜೀರ ಹಾಕೊಂಬಿಡ್ರಿ. ಬರ್ರಿ ಇಷ್ಟು ಮಿಕ್ಸಿ ಮಾಡ್ಕೊಂಬ. ಕೊಬ್ಬರಿ ಸಣ್ಣ ಆದ್ಮೇಲೆ ರೀ ಅದಕ್ಕೆ ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಪುದೀನ ಹಾಕೋರಿ, ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಅದ್ರ ಜೊತೆ ಇದನ್ನು ಮಿಕ್ಸಿ ಹಾಕೊಂಬಿಡ್ರಿ. ಹಾಗೆ ಉಳ್ಳಾಗಡ್ಡಿ ಎಲ್ಲ ಕೆಂಪಾಗ್ಯಾವ ನೋಡ್ರಿ. ಟೊಮೊಟೊ ಹಾಕೊಂಬಿಡ್ರಿ. ಟೊಮೊಟೊ ಹಾಕೊಂಡೆ ನೋಡ್ರಿ. ಎರಡು ದೊಡ್ಡ ಸೈಜಿನ ಟೊಮೊಟೊ ಹಾಕೊಂಡೇನಿ. ಇದು ಮಿಕ್ಸಿ ಮಾಡ್ಕೊಂಬರಂಬರ್ರಿ. ಟೊಮೊಟೊ ಎಲ್ಲ ಚಂದ ಮೆತ್ತಗಾಗ್ಯದ ನೋಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಬಿಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನಿ ನೋಡ್ರಿ. ಈಗ ಟೊಮೊಟೊ ಎಲ್ಲ ಚಂದ ಮೆತ್ತಗಾಗ್ಯದ ನೋಡ್ರಿ, ಎಷ್ಟು ಚಂದ ಆಗ್ಯದ. ಆಗಲೇ ರೆಡಿ ಮಾಡ್ಕೊಂಡಿವಲ್ರಿ ಮಿಕ್ಸಿಗೆ ಹಾಕೊಂಡು ಮಸಾಲ ಹಾಕೊಂಬಿಡ್ರಿ. ಈಗ ಹಾಕೊಂಡೇನಿ ನೋಡ್ರಿ ಮಸಾಲ, ಕೊಬ್ಬರಿ ಮಸಾಲೆ ಎಲ್ಲ ಹಾಕೊಂಡೇನಿ. ಚಲೋ ಹೊತ್ತಾಗ ಮಿಕ್ಸ್ ಮಾಡಿರಿ. ಮಸಾಲೆ ಎಲ್ಲ ಚಂದ ಕುದಿಯತ್ತದ ನೋಡ್ರಿ. ಮಸಾಲೆ ಎಲ್ಲ ಕುದಿಯತ್ತದ್ರಿ. ಈಗ ಇದಕ್ಕೆ ಸ್ವಲ್ಪ ಖಾರ ಹಾಕೊಂಬರ್ರಿ. ಖಾರ ಹಾಕೊಲತ್ತೀನಿ ನೋಡ್ರಿ. ಖಾರ ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಕೊಂಬಿಡ್ರಿ ಎಲ್ಲ. ನೋಡ್ರಿ ಹಿಂಗೆ ಚಂದಾಗ ಮಿಕ್ಸ್ ಮಾಡ್ಕೊಂಬಿಡ್ರಿ ಎಲ್ಲ. ಈಗ ಇದಕ್ಕೆ ಧನಿಯಾ ಪುಡಿ ಹಾಕೊಂಬರ್ರಿ. ನಾ ಎರಡು ಚಮಚ ಧನಿಯಾ ಪುಡಿ ಹಾಕೊಲತ್ತೀನಿ ನೋಡ್ರಿ. ಎರಡು ಚಮಚ ಧನಿಯಾ ಪುಡಿ ಹಾಕೊಂಡಿ ನೋಡ್ರಿ. ಮಿಕ್ಸ್ ಮಾಡ್ಕೊಂಡು ಚಲೋ. ಒಂದು ಚಮಚ ಚಿಕನ್ ಮಸಾಲ ಪುಡಿ ಹಾಕೊಂಡಿ ನೋಡ್ರಿ.
ಇದನ್ನು ಹಿಂಗೆ ಚಲೋ ಹೊತ್ತಾಗ ಮಿಕ್ಸ್ ಮಾಡ್ಕೋರಿ. ನೋಡಿರಿ, ಚಿಕನ್ ಮಸಾಲೆ ಎಲ್ಲ ಚೆಂದಾಗಿ ಎಣ್ಣೆ ಬಿಡತ್ತದ. ಈ ಥರ ಎಣ್ಣೆ ಬಿಟ್ಟಾದ್ಮೇಲೆ ಚಿಕನ್ ಹಾಕೊಂಬಿಡ್ರಿ. ನೋಡ್ರಿ, ಮಸಾಲೆ ಎಲ್ಲ ಫ್ರೈ ಆಗ್ಯದ. ಈಗೇನು ಮಾಡಮ್ಮ, ಇದಕ್ಕೆ ಚಿಕನ್ ಹಾಕೊಂಬಿಡಮ್ಮ. ಚಿಕನ್ ಹಾಕೊಲತ್ತೀನಿ ನೋಡ್ರಿ ನಾ. ಚಿಕನ್ ಹಾಕೊಂಡು ನೋಡ್ರಿ ನಾ ನಾ ಇದು ಏನು ಮಾಡೀನಿ ರೀ, ಐದು ನಿಮಿಷ ಕುದಿಸ್ಕೊಂಡೇನಿ ರೀ. ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಕುದಿಸ್ಕೊಂಡು ಬಿಟ್ಟೇನಿ ರೀ. ನೀವೇನು ಹಾಗೆ ಹಾಕ್ಕೊಂಡ್ರು ಏನಾಗಲ್ಲ, ಹಸಿ ಚಿಕನ್ ಇರ್ತದಲ್ಲ ಅದನ್ನು ಹಾಕೋಬೋದು. ನಾ ಏನು ಮಾಡೀನಿ ರೀ, ಐದು ನಿಮಿಷ ಕುದಿಸ್ಕೊಂಡ್ಬಿಟ್ಟೇನಿ ನೋಡಿರಿ. ಕುದಿಯತ್ತದ ನೋಡಿರಿ, ಸ್ವಲ್ಪ ನೀರು ಹಾಕೊಂಬಿಡ್ರಿ. ನೋಡಿರಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ನಾನು. ನೋಡಿರಿ, ಸಾರು ಆಯ್ತು ನೋಡಿರಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಉಪ್ಪು ಹಾಕೊಲತ್ತೀನಿ ನೋಡ್ರಿ ನಾ. ಅಲ್ಲಿ ಲಿಂಬೆಹಣ್ಣು ಹಿಂಡ್ಕೊಂಬಿಡ್ರಿ. ಹಾಕೊಲತ್ತೀನಿ ನೋಡ್ರಿ ನಿಂಬೆಹಣ್ಣು. ನೋಡ್ರಿ, ನಮ್ಮ ಚಿಕನ್ ಸಾರು ಎಷ್ಟು ಚಂದ ರೆಡಿ ಆಗ್ಯದ ನೋಡ್ರಿ. ಈಸಿಯಾಗಿರೋ ನಮ್ಮ ಚಿಕನ್ ಸಾರು ರೆಡಿ ಆಗ್ಯದ ನೋಡ್ರಿ. ಸಿಂಪಲಾಗಿ ಮಾಡ್ಕೊಬೋದು ನೋಡ್ರಿ. ಕರ್ನಾಟಕ ಶೈಲಿಯ ಚಿಕನ್ ಸಾರು ರೆಡಿ ಆಗ್ಯದ ನೋಡ್ರಿ. ನೋಡಿ, ಈ ರೀತಿ ಮಾಡ್ಕೊಂಡ್ರೆ ಈಸಿನೂ ಆಗ್ತದೆ ಮತ್ತು ಟೇಸ್ಟಿನೂ ಇರ್ತದೆ ನೋಡ್ರಿ. ನೋಡ್ರಿ, ಚಂದ ಮ್ಯಾಲೆ ಎಣ್ಣೆ ಬಿಡತ್ತದಲ್ಲ ನೋಡಿ, ಚಿಕನ್ ಸಾರು ರೆಡಿ ನೋಡ್ರಿ. ಇದು ಕುದಿ ಬರೋಷ್ಟ್ರಾಗ ಒಂದು ಸ್ವಲ್ಪ ಮುಚ್ಚಿಬಿಡ್ರಿ. ಕುದಿ ಬರತ್ತದ ನೋಡ್ರಿ. ಈಗ ಮುಚ್ಚಿಬಿಡಂಬರೋಣ. ನೋಡ್ರಿ, ಎಷ್ಟು ಚಂದ ಕುದಿಯತ್ತದ ನೋಡ್ರಿ. ರೆಡಿ ಆಗ್ಯದ ನೋಡ್ರಿ ಉತ್ತರ ಕರ್ನಾಟಕ ಶೈಲಿಯ ಚಿಕನ್ ಸಾರು. ನೋಡ್ರಿ, ಎಷ್ಟು ಚಂದ ರೆಡಿ ಆಗ್ಯದ ನೋಡ್ರಿ, ಎಷ್ಟು ಚಂದ ರೆಡಿ ಆಗ್ಯದ
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
ನೋಡ್ರಿ. ರೆಡಿ ಆಗ್ಯದ ನೋಡ್ರಿ. ಯಾವ ರೀತಿ ಆಯ್ತು, ಯಾವ ರೀತಿ ಈ ಥರ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥ ಉತ್ತರ ಕರ್ನಾಟಕ ಶೈಲಿಯ ಚಿಕನ್ ಸಾರು ನೋಡ್ರಿ. ನೋಡ್ರಿ, ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಹುಚ್ಚಳು ಗಂಜಿ ಉಪ್ಪಿನಕಾಯಿ ಹೇಗೆ ಮಾಡಿದೆ ಗೆಳೆತನ, ತುಪ್ಪಕ್ಕೆ ಬಿದ್ದ ಹೋಳಿಗೆ ಗೀಗ.